ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
We are delighted to welcome the arrival of our guest, Member of Parliament and Maharaja of Mysore, Mister Yaduveer Krishna Chamaraja Wadiyar.
ಎಲ್ಲ ಕೂತ್ಕೊಳ್ಳಿ. Vajrasana, vajrasana ಕೂತ್ಕೊಳ್ಳಿ. ವಜ್ರಾಸನ. ಕೈನ ತೊಡೆ ಮೇಲೆ ಇಟ್ಕೊಳ್ಳಿ. ಬಾಡಿ ಸ್ಟ್ರೈಟ್, ಬಗ್ಬೇಡಿ. ಹಾಗೆ.
We want, I want to tell you, we work on accessibility. So just like how Mysore is a clean city, how we can make Mysore the kindest accessible city is another project we will potentially look at so that it becomes very friendly for people with disabilities. Okay, and how do we convert? Just come forward, I'll get you to experience a white cane zone. And this is the white cane. You'll have to hold it like this. Like you stretch it out, right? Because you need to know whether there is. And then what we do is, so you get in the metal sound, just walk along with me.
Phone ಮಾಡ್ತೇನೆ, ಫೋನ್ ಮಾಡ್ತೇನೆ. ಹಾಂ ಹಾಂ.
So you have to move it like this. So this is how the blind walk, because then we know if there is something they're going to hit. And then, so you now know there's a block. So, and you can even find the height of it, for example, like this. You get the idea, right? So that's how, and therefore the entire city, usually, you know, because you are in the U S, the entire cities are totally accessible.
ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರು ಏನಿದೆ, ಇದು ಒಂದು ಆ, ಇದನ್ನ ಸ್ಪೆಷಲ್ ಏಬಲ್ ಚಿಲ್ಡ್ರನ್ ಕೂಡ ಯೋಗವನ್ನ ಯಾವ ತರ ಮಾಡ್ತಾರೆ ಅನ್ನೋದನ್ನ ತೋರಿಸ್ಲಿಕ್ಕೆ ಇವತ್ತು ಈ ಒಂದು ಶಾಲೆಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಯಾಕೆಂದ್ರೆ ಹೇಳಿ ಮಾನ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಮತ್ತೆ.
ಇಟ್ಕೊಳ್ಳಿ ಮಂಡಿ ಮೇಲೆ. ಕೈ ಸ್ಟ್ರೈಟ್ ಅಂದಿದ್ದು. ತಲೆ ಮೇಲೆ ಎತ್ತಿ, ಅಂದ್ರೆ ತಲೆ ಮೇಲಲ್ಲ, ಮುಂದೆ ನೋಡಿ, ಬಗ್ಸ್ಬೇಡಿ. ಓಕೆ, ಈಗ ಸೀಮಾ ಮೇಡಮ್ ಅವ್ರು ಹೇಳ್ತಾರೆ, ಹಾಗೆ ಇನ್ಸ್ಟ್ರಕ್ಷನ್ಸ್ನ ರಿಪೀಟ್ ಮಾಡಿ.
C. A.
One more round. Uh,
ಇಟ್ಕೊಳ್ಳಿ ಹಾಗೆ. Two three four five. ಈಗ ಉಲ್ಟಾ ಹಾಗೇನೆ one two three four five. ಕೈ ಕೆಳಗೆ, ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ. ಕತ್ನ ತಿರುಗಿಸ್ಬೇಕು ಐದು ಸತಿ. ರೈಟಿಂದ ಸ್ಟಾರ್ಟ್ ಮಾಡಬೇಕು. ಕಾಲು ಒಂಚೂರು ಅಗಲ ಮಾಡ್ಕೊಳ್ಳಿ, ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಕತ್ನ ರೊಟೇಷನ್ ಮಾಡಬೇಕು. One two three four five. ಈಗ ಅದೇ ಥರ ಉಲ್ಟಾ direction. One two three four five. Very good. ಕೈ ಕೆಳಗೆ.
the joints rotation, front to back, slowly. One, two, three, four, five. Reverse ಮಾಡಿ. Reverse, back to front, reverse. Can you?
ಹಿಂದೆಯಿಂದ ಮುಂದೆ.
Uh, back to front. One, two, three, four, five.
Right side first. One two Three, four, five. ಈಗ ಅದೇ ಥರ ಉಲ್ಟಾ, anti clockwise. One, two, three, four, five. ಕೈ ಕೆಳಗೆ. ಆಸನಗಳೀಗ ಕೊಡಿ. ಕೈ ಬೆರಳುಗಳನ್ನ ಮುಂದೆ ಜೋಡಿಸ್ಕೊಳ್ಳಿ. ಕೆಳಗಡೆ ಕೆಳಗಡೆ ಕೆಳಗಡೆ. ತಾಡಾಸನ ಮಾಡ್ತಾ ಇದೀವಿ, ತಾಡಾಸನ. ಕೈ ಬೆರಳನ್ನ ಕೆಳಗಡೆ ಜೋಡಿಸ್ಕೊಳ್ಳಿ. ನಿಧಾನ ಕೈ ಎತ್ತಿ ಕಾಲ್ ಬೆರಳು ಮೇಲೆ ನಿಂತ್ಕೊಳ್ಳಿ. ಕೈನ ಮೇಲ್ಗಡೆಗೆ ಎಳಿಬೇಕು, ಎಳಿಬೇಕು, ಬ್ಯಾಲೆನ್ಸ್ ಮಾಡಬೇಕು. ಟೂ, ಕೈ ಕೆಳಗೆ ನಿಧಾನವಾಗಿ. One more time. One, ಕೈ ಮೇಲೆ ಎಳೀರಿ, ಬ್ಯಾಲೆನ್ಸ್ ಮಾಡಿ, ಕಾಲ್ ಬೆರಳು ಮೇಲೆ ಬ್ಯಾಲೆನ್ಸ್ ಮಾಡಿ, ಮೂವ್ ಆಗಬಾರ್ದು. ಟೂ, ನಿಧಾನವಾಗಿ. Last one more time. One, two.
Yes, and hands to the shoulder level. Now, slowly bend to your right side. Which is your right side? Right side. Legs straight. Keep your legs straight. Apart, legs apart. One, two. Maintain, maintain, maintain. Maintain. Three.
ರೈಟಿಗೆ ಬಗ್ಗೆ ಎಲ್ಲರೂ, ರೈಟಿಗೆ ಬಗ್ಗೆ ಎಲ್ಲರೂ, ರೈಟಿಗೆ ಬಗ್ಗೆ. ಟೂ, ವಾಪಸ್. ತ್ರೀ, ಕೈ ಕೆಳಗೆ. ಫೋರ್, ಸಿಕ್ಸ್, ಕೈ ಕೆಳಗೆ. ಸೆವೆನ್, ಕೈ ಎತ್ತಿ. ಏಯ್ಟ್, ರೈಟ್ ಕಡೆ ಬಗ್ಗಿ, ತಲೆ ಎತ್ತಿ ಮೇಲೆ, ತಲೆ ಎತ್ತಿ. ಮಂಡಿ ಬಗ್ಸ್ಬಾರ್ದು, ಮಂಡಿ ಬಗ್ಸ್ಬಾರ್ದು, ಕಾಲ್ ಸ್ಟ್ರೈಟ್ ಇರಬೇಕು, ಮಂಡಿ ಬಗ್ಸ್ಬೇಡಿ. ನೈನ್, ವಾಪಸ್. ಟೆನ್, ಕೈ ಕೆಳಗೆ, ಕೆಳಗಡೆ ಕೆಳಗಡೆ. ನಿಧಾನವಾಗಿ ಕೈ ಎತ್ತಿ. ಒನ್, ಕಾಲ್ ಬೆರಳು ಮೇಲೆ ನಿಂತ್ಕೊಳ್ಳಿ. ಕೈನ ಆದಷ್ಟು ಮೇಲೆಳಿಬೇಕು. ಎಸ್, ಕೈ ಬೆರಳು ಮೇಲೆಳೀರಿ.
ಟೂ, ನಿಧಾನವಾಗಿ ಕೈ ಕೆಳಗಡೆ ಇಳಿಸಿ. Very good. One more time, one more time. One, ನಿಧಾನವಾಗಿ ಕೈ ಮೇಲೆತ್ತಿ ಕಾಲ್ ಬೆರಳ ಮೇಲೆ ನಿಂತ್ಕೊಳ್ಳಿ. ಕೈನ ಆದಷ್ಟು ಮೇಲೆಳೀರಿ, ಆದಷ್ಟು ಕೈನ ಮೇಲೆಳೀರಿ. ಸತಿ ಸರ್ ಕೈ ಜೋಡಿಸ್ಕೊಳ್ಳೋಣ. ಟೂ, ನಿಧಾನವಾಗಿ ಕೈನ ಕೆಳಗಿಳಿಸಿ. ತ್ರಿಕೋಣಾಸನ್. ಕಾಲ್ಗಳನ್ನ ಅಗ್ಲ ಮಾಡ್ಕೊಳ್ಳಿ. ಮ್ಯಾಟ್ ಕಾರ್ನರ್ಗೆ ಕಾಲ್ನ ಅಗ್ಲ ಮಾಡ್ಕೊಳ್ಳಿ ಸರ್. ಕಾಲ್ನ ಅಗ್ಲ ಮಾಡ್ಕೊಳ್ಳಿ, ಅಗ್ಲ ಮಾಡಿ, ಇನ್ನೂ ಅಗ್ಲ, ಇನ್ನೂ ಅಗ್ಲ. ಹಾಂ ಸರ್. ಒನ್, ಕೈನ ಎರಡು ಭುಜದ ನೇರಕ್ಕೆತ್ತಿ sidewards, sidewards. Two, right side ಬಗ್ಗಿ ರೈಟ್ ಪಾದನ ಮುಟ್ಸಿ, ರೈಟ್ ಸೈಡ್ ಬಗ್ಗಿ ರೈಟ್ ಪಾದನ ಮುಟ್ಸಿ, ರೈಟ್ ಕೈ ರೈಟ್ ಪಾದ. ಕಾಲ್ ಬಗ್ಸ್ಬಾರ್ದು, ಕಾಲ್ ಬಗ್ಸ್ಬಾರ್ದು. ತಲೆ ಮೇಲೆತ್ತಿ, ತಲೆ ಮೇಲೆತ್ತಿ. ತ್ರೀ, ವಾಪಸ್ ಬನ್ನಿ. ಫೋರ್, ಕೈ ಕೆಳಗೆ. ಇದೇ ರೀತಿ ಲೆಫ್ಟಿಗೆ ಮಾಡಬೇಕು, ಸೇಮ್. ಒನ್, ಕೈ ಎತ್ತಿ. ಟೂ, ಲೆಫ್ಟ್ ಪಾದ ಮುಟ್ಟಿ, ಲೆಫ್ಟ್ ಕೈ ಲೆಫ್ಟ್ ಬೆರಳುಗಳಿಂದ ಲೆಫ್ಟ್ ಪಾದನ ಮುಟ್ಟಿ, ತಲೆ ಎತ್ತಿ, ಮೇಲ್ ನೋಡಿ, ಮೇಲ್ ನೋಡಿ. ತ್ರೀ, ವಾಪಸ್ ಬನ್ನಿ. ಫೋರ್, ಕೈ ಕೆಳಗೆ. ಲಾ ಟೂ, ರೈಟ್ ಪಾದನ ಮುಟ್ಟಿ, ರೈಟ್ ಸೈಡ್ ಬಗ್ಗಿ, ತಲೆ ಮೇಲೆತ್ತಿ, ತಲೆ ಮೇಲೆತ್ತಿ. ತ್ರೀ, ವಾಪಸ್ ಬನ್ನಿ. ಫೋರ್, ಕೈ ಕೆಳಗೆ. Left side same thing, last time left side. One, ಕೈ ಎತ್ತಿ. ಟೂ, ಲೆಫ್ಟಿಗೆ ಬಗ್ಗಿ. ತ್ರೀ, ವಾಪಸ್ ಬನ್ನಿ. Four. Very good, very good.
ನನ್ನ ಪ್ರಣಾಮಗಳು. ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆ ಸಂದರ್ಭದಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇಲ್ಲಿ ಉಪಸ್ಥಿತರಿರುವ ನಮ್ಮ ಮಾಧ್ಯಮದ ಸದಸ್ಯರೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಯೋಗ ಅಂದ್ರೆ ಮೈಸೂರು, ಮೈಸೂರು ಅಂದ್ರೆ ಯೋಗ.
ಆಧುನಿಕ ಯೋಗ ಸೃಷ್ಟಿಯಾಗಿದ್ದೇ ಮೈಸೂರಲ್ಲಿ. ಶ್ರೀ ಟಿ ಕೃಷ್ಣಮಾಚಾರ್ಯರು ಮಹಾರಾಜರ ಒಪ್ಪಣೆಯೊಂದಿಗೆ ಇಲ್ಲಿ ನಮ್ಮ ಮಹಾರಾಜರ ಸಂಸ್ಕೃತ ಪಾಠಶಾಲೆಯಲ್ಲಿ ಬಂದು ವಿದ್ ಯೋಗಾಭ್ಯಾಸವನ್ನು ಶುರು ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು ಮಾಹಿತಿ. ಅದಾದ ನಂತರ ಈ ಆಧುನಿಕ ಯೋಗ ಏನು ನಾವು ಇವತ್ತು ಪದ್ಧತಿಯನ್ನು ನಾವೆಲ್ಲರೂ ಅನುಸರಿಸ್ತಾ ಇರೋದು, ಅದು ಮೈಸೂರಲ್ಲೇ ಸೃಷ್ಟಿಯಾಗಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಶ್ರೀ ಟಿ ಕೃಷ್ಣಮಾಚಾರ್ಯರು ಆ ವಿನ್ಯಾಸ ಮತ್ತು ಸೂರ್ಯ ನಮಸ್ಕಾರ ಇಂಥ ಡೈನಾಮಿಕ್ ಯೋಗ ಅಂತ ನಾವೇನು ಮಾಡ್ತೀವಿ ಅದನ್ನ ಇಲ್ಲೇ ಶುರು ಮಾಡಿದ್ದು. ಕಾರಣ ಅಂದರೆ ಮಹಾರಾಜರು ಹೇಳಿದ್ರು, ಇದು ಭಾಳ ಡೈನಾಮಿಕ್ ಆಗಿ ಆಗಬೇಕು, ಇದು ಸ್ಟ್ಯಾಟಿಕ್ ಆಗಿದೆ, ನಮಗೆ ಸ್ಟ್ರೆಂತ್ ಮತ್ತು ಎಂಡ್ಯೂರೆನ್ಸ್ ಬೇಕಾಗಿದೆ. ಬರೀ ಇದು ಅಂದರೆ ಏನು ಈ ಮೊಬಿಲಿಟಿಗೋಸ್ಕರ ಮಾಡ್ತಾ ಇರೋದು, ಇದನ್ನು ಕೂಡ ನೀವು ಇದಕ್ಕೆ ಸೇರಿಸ್ಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ವಿನ್ಯಾಸ ಮತ್ತು ನಮ್ಮ ಸೂರ್ಯ ನಮಸ್ಕಾರ ಅಂತ ಪದ್ಧತಿಗಳು ಇಲ್ಲಿ ಮೈಸೂರಲ್ಲೇ ಶ್ರೀ ಟಿ ಕೃಷ್ಣಮಾಚಾರ್ಯರವರು ಸೃಷ್ಟಿ ಮಾಡಿರ್ತುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಅವರಿಬ್ಬರು ಶಿಷ್ಯರು ಪಟ್ಟಾಭಿ ಜೋಯ್ಸ್ ಅವರು ಮತ್ತು ಬಿ ಕೆ ಎಸ್ ಅಯ್ಯಂಗಾರು ಕೂಡ ಇದು ಯೋಗನ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗದ ಏನು ತತ್ವಗಳಿದ್ದಾವೆ, ಯೋಗದ ಮೂಲಕ ಏನೇನು ವ್ಯಾಯಾಮ ಇದೆ ಅದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಮುಟ್ಟಿಸ್ತಾರೆ. ಸೊ ಇದೆಲ್ಲ ಆಗಿದ್ದು ನಮ್ಮ ಮೈಸೂರಿನಲ್ಲೇ. ಸೊ ಮೈಸೂರಿನವರಾಗಿ ಈ ಪಾರಂಪರೆಯನ್ನು ರಕ್ಷಣೆ ಮಾಡಬೇಕಾಗಿ, ಪಾರಂಪರೆಯ ರಾಯಭಾರಿಗಳಾಗಿ ನಾವೆಲ್ಲರೂ ಇದನ್ನ ಮುಂದುವರಿಬೇಕಾಗಿರೋದು ಬಹಳ ಒಂದು ಬೇಕಾಗಿರೋ ಕೆಲಸ. ನಮ್ಮ ಈಕ್ವಿಬೀಯಿಂಗ್ ಫೌಂಡೇಶನ್ ಇವತ್ತು ಈಕ್ವಿ ಯೋಗ ಇಲ್ಲಿ ನಮ್ಮ ನಮ್ಮ ಸರ್ಕಾರಿ ಲೈನ್ ಸ್ಕೂಲಲ್ಲಿ ಏರ್ಪಡಿಸಿದರೆ ಈ ಕಾರ್ಯಕ್ರಮ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯೋಗ ಪ್ರತಿಯೊಬ್ಬರಿಗೂ, ಸಮಾಜದಲ್ಲಿ ಪ್ರತಿಯೊಂದು ವರ್ಗಕ್ಕೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಇದು ಲಾಭ ಆಗುವಂಥದ್ದು ಪದ್ಧತಿ. ಸೊ ಎಲ್ಲರೂ ಅನುಸರಿಸಬೇಕಾಗಿದೆ ಮತ್ತು ಇದರಿಂದ ತಮ್ಮ ದೈಹಿಕ ಮತ್ತು ಮಾನಸಿಕ ಒಂದು ಏನೇನು ಸಾಮರ್ಥ್ಯ ಇದೆ ಅದಕ್ಕೆ ಇನ್ನೂ ನೀವು ಉತ್ತಮ ಉತ್ತಮಗೊಳಿಸ್ಬೋದು ಇದರ ಮೂಲಕ. ಸೊ ಇದಕ್ಕಾಗಿ ಎಲ್ಲರೂ ಅನುಸರಿಸುವಂಥದ್ದು ಮನವಿ ಮಾಡ್ತಾ ಎಲ್ಲ ಉಪಸ್ಥಿತರಿರೋ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು, ಶುಭಾಶಯಗಳನ್ನು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
Of what the blind people use. That's put here.
Yes sir, ಇದು ಹಾಂ ಇದು Braille sir, ಇದು ಚೆಸ್ ಬೋರ್ಡ್ ಸರ್.
Ananda, just explain very.
ಬ್ಲೈಂಡ್ ಇಲ್ಲಿ ವೈಟ್ ಇದ್ರೆ ಡಾಟ್ ಇರುತ್ತೆ ಸರ್, ಬ್ಲ್ಯಾಕ್ ಇದ್ರೆ ಡಾಟ್ ಇರಲ್ಲ, ಅದ್ರ ಮೂಲಕ ಆಡ್ತಾರೆ sir.
Just take it and see, sir. Just take this out. You understood, no? There's a dot in the blank end.
Yes sir.
Hmm.
ಮತ್ತೆ ಇದು ಬ್ಲೈಂಡ್ ಬಾಲ್ ಸರ್, ಸೌಂಡ್ ಮೂಲಕ ಆಡ್ತಾರೆ. ಮತ್ತೆ ಇದು football
And actually the idea is to show technology, D C, sir, but right now we won't.
No, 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 no. Technology is like uh, what exactly you mean is that?
ಹಾಂ sir, yes, this is technology sir.
See how the blind use the computer.
ನೋಡಿ sir, blind Work ಮಾಡೋದು ಸರ್. ಈಗ ನೋಡಿ ಸರ್, ಇಲ್ಲಿ ಎಫ್ ಜೆ ಮೇಲೆ ಡಾಟ್ ಇರುತ್ತೆ ಸರ್. ನಾವು ಈಸಿಯಾಗಿ ಅದನ್ನು ಇದು ಮಾಡಿದಾಗ ಸರ್, ಇದು ಮಾಡೋದು. ಇದು ವರ್ಡ್ ಇದೆ sir.
So there is a free,
And uh, what you type I, ನಿಮಗೆ ಕೇಳುತ್ತೆ ಅಂತ.
ಹಾಂ ಹಾಂ ಹೇಳುತ್ತೆ
ಹಾ, ಟಾಕ್ಸ್ ಸರ್ ಅದು.
see, there is a free software called NVDA.
ಅದು ಟಾ ಎನ್ ಡಿ ಅಂತ sir, N D ಅಂತ ಸರ್. ಅದು
We can use NVDA and actually type, write.
JAWS
JAWS
JAWS is also there, but JAWS is paid, NVDA is absolutely free.
paid N D ಮತ್ತು local language use ಆಗುತ್ತೆ ಸರ್ ಎನ್ ಡಿ.
There is a
ಮತ್ತು ಈಸಿಯಾಗಿ ಆ್ಯಕ್ಟಿವಿಟಿ.
ನುಡಿ ಕನ್ನಡ ಕನ್ನಡನೂ ಟೈಪ್ ಮಾಡ್ಬೋದು.
ಹಾಂ, ಕನ್ನಡನೂ ಟೈಪ್ ಆಗುತ್ತೆ.
ಕನ್ನಡನೂ ಟೈಪ್ ಮಾಡ್ಬೋದು ಸರ್.
ಹಾಂ, ಟೈಪ್ ಮಾಡ್ಬೋದು, ಟೈಪ್ ಆಗುತ್ತೆ.
Kannada type ಆಗುತ್ತೆ. He's a teaching fellow with us, sir. We can set up the first accessible library here.
And you have to walk. So just, yes. So you have to first drag it. Once I'll show you. This way, no? This is how you walk with the white cane. Now you walk alone. Let's see what happens. You got it, no? Wait. See, now you touch the block. So what we need to do, sir, in our cities, like if you see Western countries, the pavements are completely accessible. See, ಈ ತರ if you give horizontal, vertical, no, ಇದು ಸ್ವಲ್ಪ ಬ್ಲಾಕ್ ಆಗುತ್ತೆ ಈ ತರ. So what we need is we need completely accessible. There are ta- so you'll have to come this side, that pillar shouldn't. Yeah. Come, come, Che- Chetan, come. ಇಲ್ಲಿ ಇಲ್ಲಿ ನಿಲ್ಸ್ಕೊಳ್ಳಿ. Yeah, and we'll do one yoga posture. Come. Satish sir, ಬನ್ನಿ, you're here.
ಏನ್ ಪೋಸ್ ಮಾಡ್ಬೋದು?
Eh, one, everybody like this, you know, why don't we do this? All makla, Sridevi, all makla hands up.
ಮಕ್ಕಳ ಕೈ ಜೋಡಿಸಿ ತಾಡಾಸನ್ ಮಾಡಿ. ಎಲ್ಲ ಕೈನ ಮೇಲೇರಿ.
All ಕೈ ಮೇಲೆ ಮೇಲೆ ಚೇತನ್ ಮೇಲೆ ತಾಡಾಸನ್.
ತಾಡಾಸನ್, ತಾಡಾಸನ್.
ಇಲ್ಲ ಅಲ್ಲ, ಅದು shirt better.
Is that okay? Yeah. Now wait, we have, sir is giving you a personal hygiene kit.
Chetan, Chetan Gowda,
Yes.
ನಿನಗೆ ಕಣೆಯ ಇದು.
That is for Chetan, yes.
Chetan ಈಗ ಬ್ರೈಲಲ್ಲಿ ಓದ್ತಾನೆ ಈಗ.
ಫ್ರಿಡ್ಜ್ ಮತ್ತೆ ಇದನ್ನ ಕೊಡಿಸಿದ್ದಾರೆ, ಯಾವ್ದನ್ನ washing machine ಅನ್ನ.
Come. They will cut, they will cut it.
ಅದರಿಂದ ಡಿ ಸಿ ಸಾಹೇಬ್ರವರೇ ಖುದ್ದಾಗಿ ಈ ಸ್ಕೂಲ್ಗೆ ಅಗತ್ಯ ಇದೆ ಅಂತೇಳಿ ನಿರ್ಮಿತಿ ಕೇಂದ್ರಕ್ಕೆ ಡೈರೆಕ್ಷನ್ ಅನ್ನು ಕೊಟ್ಟು ನಮ್ಮ ಕೋರಿಕೆ ಮೇಲೆ ಆ, ಸಾಹೇಬ್ರು ಈ ಒಂದು ಎರಡು ಕೆಲಸಗಳನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ನಿರಂತರವಾಗಿ ಸರ್ಕಾರದ ಪರವಾಗಿ ಹಾರ್ದಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
Good, I am really happy. ಹಾ, ಬಂದಿದೆ ಅಲ್ಲಪ್ಪ.
Sir, but thank you. It is because of your leadership that so much is happening here.
No no no
We'll ensure, we'll ensure and work with it.
ಚಲೋ, all the best. Thank you.
Thank you, sir.
Thank you. ಇಲ್ಲಿ
ಹಿಂಗೆ ಬರ್ಬೇಕು sir. Thank you.
For blind community in Mysore. So we have told them that
ಇದರಿಂದ ಎಲ್ಲ ವತಿಯಿಂದ I am really it's it's quite heartening to see, overwhelming feeling ಇದೆ. See, maybe I think I was not able to give time, complete time ಕೊಡಕ್ ಆಗ್ತಾ ಇರಲಿಲ್ಲ.
No.
Though I had said no ಅಂತೇಳಿ ಹೇಳಿದ್ದೆ, ಹೋಗಲ್ಲ ಅಂತ, but I couldn't control myself.
Thank you.
ಆಫೀಸಿಗೆ ಹೊರಡ್ಬೇಕಾದ್ರೆ ಒಂದು ಫೈವ್ ಮಿನಿಟ್ಸ್ ಆದ್ರೂ I wanted to drop in and see the yoga. ಅವರ ಎಂಥೂಸಿಯಾಸಮ್ಗೆ ಅಟ್ಲೀಸ್ಟ್ ನನ್ನ ಕಡೆಯಿಂದ ಒಂದು ಎರಡು ನಿಮಿಷ ಸಪೋರ್ಟ್ ಆದ್ರೂ ಸಿಕ್ಕರೆ I think ಅವರಿಗೆ ಮಾರಲ್ ಬೂಸ್ಟ್ ಆಗುತ್ತೆ ಅನ್ನೋ ಪಾಯಿಂಟ್ ಅಲ್ಲಿ. And I am really actually why some time ಬಹಳ ಓವರ್ ವರ್ಕ್ ಆದಾಗ ಇರಿಟೇಟ್ ಆಗ್ತಾ ಇರ್ತೀವಿ. ಬಟ್ ಅನಂತ ಲಕ್ಷ್ಮಿ ಅವರು ಅವರ ಎಂಥೂಸಿಯಾಸಮ್, ಅವರ ಟೀಮ್ ನ ಎಂಥೂಸಿಯಾಸಮ್ ನೋಡಿದ್ರೆ ಮೇ ಬಿ ಕ್ವೈಟ್ ಇನ್ಫೆಕ್ಷಿಯಸ್ ಇದೆ.
Yeah, thank you, sir. Exactly.
ನೀವು ಅಷ್ಟು ಮಾಡ್ಬೇಕು, ಇಷ್ಟು ಮಾಡ್ಬೇಕು ಅಂತ ಹೇಳ್ತಾ ಇರ್ತೀರ. ಅಟ್ಲೀಸ್ಟ್ ನಾವು ಸ್ವಲ್ಪನಾದ್ರೂ ಮಾಡಿದ್ರೆ ಸಹಾಯ ಆಗುತ್ತೆ ಅಂತ. I am really happy. ನಮ್ಮ ನಿರ್ಮಿತಿ ಕೇಂದ್ರ ಟೀಮ್ ಅವರು ಕೂಡ I think immediately ಅದೇನು ಸ್ಮಾಲ್ ಮೈನರ್ ಸಪೋರ್ಟ್ ಏನ್ ಮಾಡಕ್ಕಾಗುತ್ತೆ ಅದನ್ನ ಮಾಡ್ತಾ ಇದೀವಿ.
No, but yeah.
I think good team ಎಲ್ಲ ಬಹಳಷ್ಟು ಜನ ಕೈ ಜೋಡಿಸ್ತಾ ಇದಾರೆ. ಅವ್ರನ್ನು ಕೂಡ ಸಮಾಜದೊಳಗಡೆ ವೆರಿ ಪ್ರೊಡಕ್ಟಿವ್ ಟೀಮ್ ಆಗಿ ಮಾಡೋದಕ್ಕೆ ಮತ್ತೆ ಅವರ ಕಷ್ಟಗಳನ್ನ ಸೆನ್ಸಿಟಿವ್ ಆಗಿ ನಾವು ಅರ್ಥ ಮಾಡ್ಕೊಂಡು ಅವರ ಒಂದು ಇದಕ್ಕೆ ನಾವು ಅವ್ರನ್ನೇನು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗದೆ ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ಕಮ್ಯುನಿಟಿಯಲ್ಲಿ ಮಾಡೋದಕ್ಕೆ ಏನೇನು ಎಫರ್ಟ್ ಹಾಕಕ್ಕಾಗುತ್ತೆ ಆಸ್ ಅ ಪಾಲಿಸಿ ಮೇಕರ್ಸ್ ಆಗಿ, ಆಸ್ ಅ ಪಾಲಿಸಿನ ಇಂಪ್ಲಿಮೆಂಟ್ ಮಾಡೋರಾಗಿ ಮತ್ತೆ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಮಾಡ್ಕೊಂಡು ಮಾಡೋದಕ್ಕೆ we'll all cooperate and work together. Okay, equip.
Thank you, sir. In fact, I just Mysore is a role model. Under the leadership of D C, sir, as he said, yes, I have enthusiasm, but that enthusiasm gets doubled up when I come to Mysore because of seeing who uh, Doctor Rajendra sir is, his team, who equally works with us. Of course, Mister Satish, the superintendent of uh, this blind school. As he said, Mysore could very well become the first accessible city in this country and in the world. And this school should become, sir, as I first told you, the best school in the world. That is the goal, and we'll work together. Ananthalakshmi, ನಾವು ಈಕ್ವಿಬೀಯಿಂಗ್ ಫೌಂಡೇಶನ್ದು ಚೇರ್ಮನ್, ಮ್ಯಾನೇಜಿಂಗ್ ಟ್ರಸ್ಟಿ. ಸೊ ನಮಗೆ ಆ್ಯಕ್ಚುಲಿ ಹುಟ್ಟುವುದಿಂದೇ ಒಂದು ಬ್ಲೈಂಡ್ನೆಸ್, ಮ್ಯಾಕ್ಯುಲರ್ ಡಿಜನರೇಷನ್ ಅಂತ ಒಂದು ಕಂಡೀಷನ್ ಇತ್ತು ಸರ್. ಸೊ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ಗೆ ನಾವು ಇದ್ರ ಮೇಲೆ ಮಾತಾಡಂಗ ಕೂಡ ಇಲ್ಲ. ಏನಂದರೆ ತುಂಬ ಭಯ. ಈ ಬ್ಲೈಂಡ್ನೆಸ್ ಅಂತ ಹೇಳುವಾಗ ನಮಗೆ ಆಪರ್ಚುನಿಟೀಸ್ ಹೋಗುತ್ತೆ ಈ ನಮ್ಮ ಇಂಡಿಯನ್ ಸೊಸೈಟಿಯಲ್ಲಿ. ಸೊ ಅದು ಮೇಲೆ ನಾನು almost till the age of thirty five ನಾನು ಇದ್ರ ಮೇಲೆ ಮಾತಾಡಂಗೇ ಇಲ್ಲ. ಬಟ್ ಅದು ಮೇಲೆ ನಾನು, but I was socially privileged. ನಮ್ಮ ಅಪ್- ಅಮ್ಮ ಅಪ್ಪ ನಮಗೆ ಎಜುಕೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಮೇಲೆ ಎಜುಕೇಷನ್ ಮುಗಿಸ್ ಮೇಲೆ I came to work in the corporate world in Bangalore. I worked for twenty five years. ನಾನು ಫಿಡಿಲಿಟಿ ಇನ್ವೆಸ್ಟ್ಮೆಂಟ್ಸಲ್ಲಿ ಲಾಸ್ಟ್ ಆಗಿ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ವಿ. ಬಟ್ ಈ ಟೈಮಲ್ಲಿ ನಮಗೆ ಈ ಒಂದು ಥಿಂಕಿಂಗ್ ಬಂತು ದಟ್ ಇದು ಹೈಡ್ ಮಾಡುವ ಮಾಡೇಂಡ ವಿಷಯ ಇಲ್ಲ ಅಲ್ವಾ ಇದು. If I if I have to hide my blindness, ಅದು ಸರಿ ಇಲ್ಲ. ಆ ಯೋಜನೆ ಮೇಲೆ ನಾನು ರಿಸರ್ಚ್ ಮಾಡಿದೆ, ಡಾಕ್ಟ್ರೇಟ್ ಮಾಡಿದ್ವಿ ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೋಷಿಯಲ್ ಸೈನ್ಸಸ್ ಬಾಂಬೆಯಿಂದ. ಅಲ್ಲಿಂದನೇ ಆ, ಕೆಲವು ಪಿ ಎಚ್ ಡಿ ಸ್ಕಾಲರ್ಸ್, ನಮ್ಮ ಕಾರ್ಪೊರೇಟ್ ಫ್ರೆಂಡ್ಸ್, ನಾವೆಲ್ಲ ಒಂದು ಜೊತೆ ಬಂದು ಇಕ್ವಿಬೀಯಿಂಗ್ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಬ್ಯಾಂಗ್ಳೂರಲ್ಲಿ we have formed. We work for people with visual impairment. ಅವರದ್ದು education, livelihood, health and well being ಇದ್ರ ಮೇಲೇನೆ ವರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಮೈಸೂರು ತುಂಬ ಇಂಪಾರ್ಟೆಂಟ್ ನಗರ ನಮಗೆ. ಏನಂದರೆ first one of the first places we started working was with the government schools. Government ನಾಲ್ಕು ಬ್ಲೈಂಡ್ ಸ್ಕೂಲ್ಸ್ ಇದೆ ನಮ್ಮ ಕರ್ನಾಟಕದಲ್ಲಿ. ಅದು ಮೈಸೂರು ಗವರ್ಮೆಂಟ್ ಬ್ಲೈಂಡ್ ಸ್ಕೂಲ್, ಇಲ್ಲಿ ಸತೀಶ್ ಅಂತ ಸೂಪ್ರೆಂಟ್ ಸರ್ ಜೊತೆ. ಆ್ಯಂಡ್ ಇಲ್ಲಿ ಒಂದು ನಾನೊಂದು ಪಾಯಿಂಟ್ ಹೈಲೈಟ್ ಮಾಡೋಕ್ಕೆ ಆಸೆ ಪಡ್ತೀವಿ. ಏನಂದರೆ ಇಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ನಮ್ಮ D C doctor Rajendra sir and ಅವರದ್ದು ಟೀಮ್ ತುಂಬ leadership and partnership along with Satish sir ಇಲ್ಲಿ superintendent, we three EquiBeing Foundation, we have come together along with the disability department in our state to actually do three, four regular karyakrama in Mysore Blind School. That includes Equi Speak ಆಗಲಿ, where speaking skills of our boys, digital literacy ಆಗಲಿ, ಸ್ಪೋರ್ಟ್ಸ್ ಆಗಲಿ, ಈ ಥರ ಅನೇಕ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಈ ದಿನ ಒಂದು ಬಂದು ಏನಾಯಿತು ಅಂದರೆ, ನಾವು ಇಲ್ಲಿ ನಮ್ಮ ಬ್ಲೈಂಡ್ ಮಕ್ಕಳಿಗೆ ಯೋಗ ಆ್ಯಂಡ್ ಮೆಡಿಟೇಷನಲ್ಲಿ ತುಂಬ ಎಕ್ಸ್ಕ್ಲೂಷನ್. ಏನಂದರೆ ಬ್ಲೈಂಡ್ಗೆ ಇದು ಮಾಡಬೇಕು ಅಂದರೆ ಸ್ವಲ್ಪ ಟ್ಯಾಕ್ಟಿಕಲ್ ಟ್ಯಾಕ್ಟೆ ಟಚ್ ವೈಸ್ ಸ್ವಲ್ಪ ಟ್ರೈನಿಂಗ್ ಕೊಡಬೇಕು. So today, along with Infosys Mysore and the Government of Karnataka various departments, EquiBeing is very happy to launch Equi Yog and sports and physical activities. ಈ ಕಾರ್ಯಕ್ರಮದಲ್ಲಿ ಬ್ಲ ಮೈಸೂರು ನಗರದಲ್ಲಿ about hundred blind community youth and ಚಿಲ್ಡ್ರನ್ಗೆ yoga, sports ಇದೆಲ್ಲ ಕಾರ್ಯಕ್ರಮ ಮಾಡಿಸ್ತಾ ಇದ್ವಿ. In fact, in Mysore we have already done Equi Float two times with the government. ಇದು ಬಂದು ಒಂದು ten days swimming program for the blind. ಇವತ್ತು ಒಂದು ಇಕ್ವಿ ಫ್ಲೋಟ್ ನಮ್ಮ ಚಾಮುಂಡಿ ವಿಹಾರ್ ಪೂಲಲ್ಲಿ ಹತ್ತು ಮಕ್ಕಳಿಗೆ, ಮೈಸೂರು ಯೂನಿವರ್ಸಿಟಿಯಿಂದ ಹತ್ತು ಸ್ಟೂಡೆಂಟ್ಸಿಗೆ ಆರಂಭವಾಗಿಸ್ ಆರಂಭ ಮಾಡಿಸ್ತಾ ಇದ್ವಿ. And I really request that all Mysore citizens, let us make Mysore the first. Mysore is already the cleanest city, Swachh Bharat first award win ಮಾಡಿಯ city ನಮ್ಮ ಮೈಸೂರು. Let us be- make Mysore the kindest city, the city that will make it most accessible for people with disabilities. ಅದು ಮಾಡೋಕ್ಕೆ the citizens will have to come together. ಒவ்வொரு ಜನಗೂ ಅದರಲ್ಲಿ ರೋಲ್ ಇದೆ. So I am requesting on this International Yoga Day that come work with us to make Mysore and the whole world a very accessible and inclusive place. Thank you. ಇವತ್ತು ಏನಾಗುತ್ತೆ ಅಂದರೆ sir, Infosys Mysore office, Government of Karnataka Sports Department, Joint Director Industries, ಇವರ ಜೊತೆ ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಲೀಡರ್ಸ್ ಜೊತೆ we are going to start equity in yoga and meditation. So weekly, every week for thirty six weeks in the next year, our boys here and some more youth in Mysore will get yoga and meditation. Second ಬಂದು ಇಕ್ವಿ ಫ್ಲೋಟ್ ಅಂತ ಸ್ವಿಮ್ಮಿಂಗ್ ಕಾರ್ಯಕ್ರಮ for the blind. That is the second one. Third is weekly sports, inclusive sports ಮಾಡೋಕ್ಕೆ ಅನದರ್ ವೀಕ್ಲಿ ಕಾರ್ಯಕ್ರಮ. And overall, by the end of this year, maybe in Dasara time or by New Year time, we will have ಬ್ಲೈಂಡ್ಗೆ ಆಗಿ ಇಲ್ಲಿ ಚೆಸ್ ಟೂರ್ನಮೆಂಟ್ ಆಗಲಿ, ಅಥ್ಲೆಟಿಕ್ ಮೀಟ್ ಆಗಲಿ, ಬ್ಲೈಂಡ್ಗಾಗಿ sports competition at the Karnataka level. ನಮ್ಮ ಆಸೆ ಬಂತು ಅದು ಮೈಸೂರಲ್ಲಿಯೇ ಹೋಸ್ಟ್ ಮಾಡಬೇಕು ಅಂತ. That is the thinking, sir. Very good questions. So see, ಸರ್ಕಾರ ತುಂಬ ತುಂಬ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಬಂದು ಏನಂದ್ರೆ, ಈ ಬ್ಲೈಂಡ್ನೆಸ್ ಮೇಲೆ, ಈ ಬೆನಿಫಿಟ್ಸ್ ಮೇಲೆ ಅವೇರ್ನೆಸ್ ತುಂಬ ಕಡಿಮೆ. ಅದು ಯಾರಿಗೆ ಕಡಿಮೆ ಅಂದ್ರೆ, ನಮ್ಮ ಬ್ಲೈಂಡ್ ಮಕ್ಕಳಾಗಲಿ, ಅವ್ರ ಪೇರೆಂಟ್ಸ್ ಆಗಲಿ, ಕೇರ್ ಗಿವರ್ಸ್ ಆಗಲಿ, ಕಮ್ಯುನಿಟಿಯಲ್ಲಿ ಏನೇನ್ ಇದಿದೆ, ಫೆಸಿಲಿಟೀಸ್ ಇದೆ, ಏನೇನ್ ಮಾಡಬೇಕು ಅಂತ ಒನ್ ಅವೇರ್ನೆಸ್ ಇಲ್ಲ. ಸೆಕೆಂಡ್ ಬಂತ ಏನಂದ್ರೆ, ನಮ್ಮ ಇಂಡಿಯನ್ ಕಲ್ಚರಲ್ಲಿ ತುಂಬ ಸೋಷಿಯಲ್ ಸ್ಟಿಗ್ಮಾ ಇದೆ ಸರ್. ಬ್ಲೈಂಡ್ ನಮಗಿಪ್ಪ ಒಂದು ಬ್ಲೈಂಡ್ ಮಕ್ಕಳು ನಮ್ಮ ಮನೆ ಮನೆಯಲ್ಲಿ ಹುಟ್ಟುವಾಗ we think ಅವ್ರ ಮನೆಯಲ್ಲಿ ಇರಬೇಕು, ಅವ್ರಿಗೇನು ಆಗಲ್ಲ, ಅವ್ರಿಗೆ ಏನೋ ಆಗತ್ತಾ ಅಂತ ಒಂದು ಯೋಜನೆ ಇದೆ. ಅದರಿಂದ ನಾವು ನಮ್ಮ ಜನ ಸೊಸೈಟಿನೇ ಆ ಪರ್ಸೆಪ್ಷನ್ ಇಂದ ಹೊರಗಡೆ ತಗೊಂಡು ಬರಬೇಕು. ನಾನೊಂದು ಕೂಡಿ ವಿಷಯ ಹೇಳಕ್ಕೆ ಆಸೆ ಪಡ್ತಾ ಇದ್ದೀವಿ. ಅದು ಬಂದು ಈ technology. See, technology is very very important level. So technology ಬರುವಾಗ ತುಂಬ ಕಾರ್ಯಕ್ರಮ you know we can do. I did my P H D with my iPad you know This is my friend because it reads three hundred words per minute. So ಅದರ್ಥ ಏನಂದರೆ, ನಾವು ನಿಮ್ಮ ನಿಮ್ಮ ನವಡೆ ಬೇಗ ಆ, ಓದಕ್ಕೆ ಆಗುತ್ತೆ ನಮಗೆ ಏನೋ. ಸೊ ಈ ಥರ ಅವೇರ್ನೆಸ್ ಇಲ್ಲ ಯಾರಿಗೆ, ನಮ್ಮ ಮಕ್ಕಳಿಗೆ ಇಲ್ಲ, ಬ್ಲೈಂಡ್ ಮಕ್ಕಳಿಗೆ ಇಲ್ಲ, ಅವ್ರ ಪೇರೆಂಟ್ಸ್ಗೆ ಇಲ್ಲ. ನಮ್ಮ ಸ್ಕೂಲ್ಸಲ್ಲಿ ಎಲ್ಲ ಗವರ್ನ್ಮೆಂಟ್ ಕೊಡ್ತಾರೆ. In fact, I told in my earlier point also ಅಲ್ವಾ ಸರ್, இப்போ if I take the government district administration in Mysore, ತುಂಬ ತುಂಬ ಲೀಡರ್ಶಿಪ್ ಇದೆ. ಬಟ್ ಇದು ಕರೆಕ್ಟಾಗಿ ಅವ್ರಿಗೂ ನಾವು ಅಡ್ವೈಸ್ ಮಾಡಬೇಕು, ಗವರ್ಮೆಂಟ್ಗೂ ಅಡ್ವೈಸ್ ಮಾಡಬೇಕು, ಜನಾಗೆ ಅವೇರ್ನೆಸ್ ಬಿಲ್ಡ್ ಮಾಡಬೇಕು. That is when ಇದು ಮೀಟ್ ಆಗುತ್ತೆ. ಅವ್ರು ಕೊಡೋದು ಇವರಿಗೆ ಬೇಕು, ಏನು ಬೇಕು ಅಂತ ಇವರಿಗೆ ಅರ್ಥ ಮಾಡಬೇಕು ಆ್ಯಂಡ್ ಇದು ಮೀಟ್ ಆಗುತ್ತೆ ಸರ್. ವೆರಿ ಸೊ ಅದೇನಂದರೆ, ಸಿ, ತುಂಬ ವರ್ಷದಾಗಿ ನಮ್ಮ ಇಂಡಿಯಾ ಅಲ್ಲಿ ಡಿಸಬಿಲಿಟಿ ಅಂದ್ರೆ ಒಂದು ಚಾರಿಟಿ ಆ್ಯಂಡ್ ಸಿಂಪತಿ ಆ್ಯಂಗಲ್ ಇದೆ. ಈ ಚಾರಿಟಿ ಆ್ಯಂಡ್ ಸಿಂಪತಿ ಆ್ಯಂಗಲ್ ಇದಕ್ಕೂ ಕರೆಕ್ಟ್ ಇಲ್ಲ ಸರ್. ಏನಂದರೆ ಚಾರಿಟಿಯಲ್ಲಿ ಯಾರು ಮುನ್ನೆ ಬರೋದಿಲ್ಲ. ಸೊ ಈ ಚಾರಿಟಿ ಇದು ಹೋಗಿ ನಾವು ಇವರಿಗೆ ಎಂಪವರ್ ಮಾಡಬೇಕು, ಏನೋ ಇವರಿಗೆ ನಾವು ಎನೇಬಲ್ ಮಾಡಬೇಕು. ಸೊ ಅದೇ, see, if you give charity, people take charity. ಅದೇ ನಮ್ಮ ಅರ್ಲಿಯರ್ ಜನರೇಷನ್ಸ್ ಅಂಡ್ ಡಿಸಬಿಲಿಟಿ ಅವ್ರಿಗೆ ನಾವು ಕೊಟ್ಟದೇ ಚಾರಿಟಿ ಅಲ್ವಾ? ಸೊ ನೀವು ಅವ್ರಿಗೆ ಚಾರಿಟಿ ಕೊಡುವಾಗ ಅವ್ರು ಕೊಡೋದು ಆ ಥರ ಬಿಹೇವಿಯರ್, ಅಯ್ಯೋ ನಮಗೆ ಆಗಲ್ಲ, ಏನು ಮಾಡೋಣ ಅಂತ ಆ ಥರ ಒಂದು ಬಿಹೇವಿಯರ್ ಬಂದು ಬಿಡುತ್ತೆ. ಅದೇ ನಾವು ಇಲ್ಲಿ ಬಾಯ್ಸ್ ಜೊತೆ ಆಗಲಿ, ಬಾಕಿ ಸ್ಕೂಲ್ಸಲ್ಲಿ, ಇನ್ಸ್ಟಿಟ್ಯೂಷನ್ಸಲ್ಲಿ, ಇದಕ್ಕೆ ನಮಗೆ ಚಾರಿಟಿ ಸಿಂಪತಿ ಬೇಡ. We need education, and education will change and transform us to become productive partners in the growth of our societies. So ಹೇಳಿಯೋದು ತುಂಬ ಕರೆಕ್ಟ್ that ಅದಿದೆ, ಬಟ್ ಅದೇ ಟ್ರಾನ್ಸ್ಫಾರ್ಮ್ ಆ್ಯಂಡ್ ಚೇಂಜ್ ಮಾಡಬೇಕು ಸರ್. ಅದೇ ನಮ್ಮ ಆಸೆ. See, accidents, India is actually the accident capital of the world. So ಈ ಆಕ್ಸಿಡೆಂಟ್ಸ್ ಬರುವಾಗ ಈ ಆಪ್ಟಿಕ್ ನರ್ವ್ ಕಟ್ ಆಗುತ್ತಲ್ವಾ, ಅದಕ್ಕೊಂದು ಮೆಡಿಕಲ್ ಕ್ಯೂರ್ ಇಲ್ಲ. ಇಪ್ಪ cancer, retinoblastoma, be it for the eyes or be it for the brain, optic nerve ಅಲ್ಲಿ ಬರುವಾಗ ವಿಷನ್ ಹೋಗುತ್ತೆ. ನಮ್ಮ ಥರ genetic conditions, ಏನೋ ಡಿಜೆನರೇಟಿವ್ ಕಂಡೀಷನ್ಸ್, ಅದಕ್ಕೂ, see, there is medical research going on. Medically ತುಂಬ ಪ್ರೋಗ್ರೆಸ್ ಇದೆ, but it will take some more time. So ನಾನೇನು ಹೇಳ್ತಾ ಇದ್ವಿ ಅಂದರೆ, ಬ್ಲೈಂಡ್ನೆಸ್ ಬರ ಮೇಲೇನು ಏನು ಸಮಸ್ಯೆ ಇಲ್ಲ. We can lead a very good life and we can actually lead a you know lead an excellent life. All that it needs is a good understanding and a mind attitude that will help us to lead. ಅದೇ ನಾನು ಹೇಳಿರೋದು. Medically there are there is research going on and it will change.
Thank you.
ಅದಕ್ಕೂ ನಾನು ಒಂದು ಕೂಡಿ ಕಾರ್ಯ, just telling you sir, data wise, see, actually Bharat, if you look at go ಲೋಕ, ಗ್ಲೋಬಲಿ ವರ್ಲ್ಡ್ ನೋಡುವಾಗ ಭಾರತ ದೇಶದಲ್ಲಿ ತುಂಬ ಜಾಸ್ತಿ ಇದೆ ಬ್ಲೈಂಡ್ನೆಸ್ ಈ ಸೌತ್ ಈಸ್ಟ್ ಏಷ್ಯಾ ಅಲ್ಲಿ. ಅದಕ್ಕೆ ಅವ್ರೇನು ರೀಸನ್ ಹೇಳ್ತಾರೆ ಅಂದರೆ, ನಮ್ಮ ದೊಡ್ಡವರಿದ್ದಾರಲ್ವಾ, ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಆದಮೇಲೆ ಅವ್ರೇನು ಮಾಡ್ತಾರೆ ಅಂದರೆ, ಅವರು ಸರ್ಜರಿ ಫಾಲೋ ಅಪ್ ಮಾಡಲ್ಲ. ಕ್ಯಾಟ್ರಾಕ್ಟ್ ಸರ್ಜರಿ ಮೇಲೆ ಅದು ಸ್ವಲ್ಪ ಇಂಪ್ರೂವ್ ಮಾಡಬೇಕು. ಒಂದೇ ನಿಮಿಷ ಸರ್.